Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಯಾವ ಒಂದು ವಿಡಿಯೋನ ತೋರಿಸ್ತಾ ಇದ್ದೀನಿ ಅಂದರೆ, ನಾವು ಇವತ್ತು ಕುಂಭಮೇಳಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇದು ಬಂದು Triveni Sangam, t Narasimha Pura ತಾಲೂಕು, ಮೈಸೂರು ಜಿಲ್ಲೆ. ಈಗ ನೋಡಿ, ರಾತ್ರಿ ಹತ್ತು ಗಂಟೆ ಆಗ್ತಾಯಿದೆ. ನಾವು ಬೆಂಗಳೂರಿನಿಂದ ಹೊರಟು ಹೊರಡ್ತಾ ಇದ್ದೀವಿ ಇವತ್ತು ಟಿ ನರಸೀಪುರಕ್ಕೆ. ಮೂರು ದಿವಸ ಅಲ್ಲಿ Kumbh Mela ನಡೀತಾ ಇದೆ. ಹಾಗಾಗಿ ನಾವು ಮಾಘ ಸ್ನಾನಕ್ಕೆ ಈ ಸಲ ಟಿ ನರಸೀಪುರಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇಲ್ಲೆಲ್ಲನೂ ಕೂಡ ಮೊದಲಿಗೆ ಗಾಡಿಗೆಲ್ಲನೂ ಕೂಡ ಪೂಜೆ ಅದೆಲ್ಲನೂ ಕೂಡ ಮಾಡ್ತಾ ಇದ್ದೀವಿ. ಹಾಗೆಯೇ ಯಾರೆಲ್ಲ ಮೊದಲಿಗೆ ನನ್ನ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಿಬಿಟ್ಟು ಹೇಳ್ತಾ, ಹಾಗೆಯೇ ಬೆಲ್ ಬೆಲ್ ಬಟನ್ನ ಆನ್ ಮಾಡ್ಕೊಳ್ಳಿ. ನಾನು ಬಿಡುವಂಥ ವಿಡಿಯೋಸ್ಗಳು ಮೊದಲಿಗೆ ನಿಮಗೆ ಬಂದು ಸೇರುತ್ತೆ ಫ್ರೆಂಡ್ಸ್. ಮೊದಲಿಗೆ ನೀವೇ ನೋಡ್ಬೋದು. ಈಗ ಪೂಜೆ ಎಲ್ಲ ಆಯಿತು. ಎಲ್ಲರೂ ಪೂಜೆ ಅದನ್ನೆಲ್ಲ ಕೂಡ ಮಾಡಿಬಿಟ್ಟು ಇನ್ನೇನು ಹೊರಡ್ತಾ ಇದ್ದೀವಿ. ಪ್ರತಿ ವರ್ಷವೂ ಕೂಡ ನಾವು ನಂಜನಗೂಡಿಗೆ ಹೋಗ್ತಾ ಇದ್ವಿ. ಈ ಸಲ ಟಿ ನರಸೀಪುರದಲ್ಲಿ ಮೂರು ದಿವಸ Kumbh Mela ನಡೀತಾ ಇರೋ ಕಾರಣದಿಂದ ನಾವು ಈ ಸಲ ಕುಂಭಮೇಳಕ್ಕೆ ಹಾಗೆ ಮಾಘ ಸ್ನಾನಕ್ಕೆ ಟಿ ನರಸೀಪುರಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಈಗ ನೋಡಿ, ರಾತ್ರಿ ಎರಡೂವರೆ ಗಂಟೆ ಆಗ್ತಾಯಿದೆ. ಟಿ ನರಸೀಪುರಕ್ಕೆ ಬಂದು ತಲುಪಿದ್ವಿ. ಇಲ್ಲೆಲ್ಲನೂ ಕೂಡ ಲೈಟಿಂಗ್ಸು ಅದೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನೋಡಿ.
ಎಷ್ಟು ಇವಾಗ ಟೈಮ್ ಎಷ್ಟು? ಎರಡು ಗಂಟೆ. ಎರಡು ಗಂಟೆ ಎರಡು ಗಂಟೆ ಟೈಮಲ್ಲಿ ಬಂದು ತಲುಪಿದ್ದೀವಿ. ಎರಡು ಇಪ್ಪತ್ತು ಟಿ ನರಸೀಪುರಕ್ಕೆ ಎರಡೂವರೆ ಗಂಟೆಗೆ ಬಂದು ತಲುಪಿದ್ದೀವಿ ನೋಡಿ. ಈ ಮುಂದೆ ಸ್ನಾನಕ್ಕೆ ಹೋಗ್ತಾ ಇದ್ದೀವಿ.
ಇಲ್ಲಿ ಈಗಾಗಲೇ ನಾವು ಬಂದುಬಿಟ್ಟು ಇಲ್ಲಿ ನೋಡಿದ್ವಿ. ನಾವು ಮೂರು ಗಂಟೆಗೆ ಇಲ್ಲಿ ಬಂದು ಸೇರೋಷ್ಟ್ರೊಳಗಡೆನೆ ತುಂಬ ಜನ ಇಲ್ಲಿ ಮಾಘ ಸ್ನಾನವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಒಂದು ತ್ರಿವೇಣಿ ಸಂಗಮದಲ್ಲಿ ನಾವು ಸ್ನಾನವನ್ನು ಮಾಡಿದಾಗ ಅದು ತುಂಬಾ ಒಂದು ಪುಣ್ಯದ ಫಲ ನಮಗೆ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗೆ ನಾವು ಸುಮಾರು ಒಂದು ಮೂವತ್ತು ವರ್ಷಗಳಿಂದನೂ ಕೂಡ ನಾವು ಈ ಒಂದು ಮಾಘ ಸ್ನಾನಕ್ಕೆ ಪ್ರತಿ ವರ್ಷವೂ ಕೂಡ ಬಂದು ಮಾಘ ಸ್ನಾನವನ್ನು ಮಾಡಿ ಪೂಜೆಯನ್ನು ಮಾಡಿಕೊಂಡು ಹೋಗ್ತೀವಿ ಫ್ರೆಂಡ್ಸ್. ಇಲ್ಲಿ ನಾವು ಕೂಡ ಬೆಳಗ್ಗೆ ಒಂದು ಮೂರುವರೆ ಹಂಗೆ ನಾವು ನದಿ ಸ್ನಾನವನ್ನು ಮಾಡಿದ್ದಾಯಿತು ನೋಡಿ. ಬೆಳಗ್ಗೆ ಬೆಳಗ್ಗೆನೆ ಒಂದು ಕಡೆಗಲ್ಲೇ ಕೂತ್ಕೊಂಡು ಬಿಸಿ ಬಿಸಿಯಾಗಿ ಕಾಫಿ ಕುಡಿದ್ವಿ. ಚಳಿ ಇತ್ತು ತುಂಬ, ಹಾಗಾಗಿ ಕಾಫಿ ಕುಡಿದ್ಬಿಟ್ಟು ಅಲ್ಲಿಂದ ನಾವು ಮುಂದಕ್ಕೆ ಹೊರಟ್ವಿ. ಟಿ ನರಸೀಪುರದಲ್ಲಿ ನಮಗೆ ಅಲ್ಲಿ ಪೂಜೆ ಮಾಡೋದಕ್ಕೆ ಜಾಗ ಸಿಗಲಿಲ್ಲ, ತುಂಬ ರಶ್ ಇತ್ತು. ಎಲ್ಲಪ್ಪ ನಾವು ಪೂಜೆ ಮಾಡೋದು, ಹೇಗೆ ಮಾಡೋದು, ಪೂಜೆ ಮಾಡೋದಕ್ಕಾಗುತ್ತೋ ಇಲ್ವೋ ಅಂತ ತುಂಬ ಯೋಚನೆ ಆಗಿಬಿಟ್ಟಿತ್ತು. ಆದರೆ ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಬರ್ತಿದ್ದಂಗೆ ಅಲ್ಲಿ ಮುಡುಪ್ತೆರೆ ಇತ್ತು. ಮುಡುಪ್ತೆರೆ ಹತ್ತಿರ ನಾವು ಜಾಗನೂ ಕೂಡ ತುಂಬ ಚೆನ್ನಾಗಿ ತುಂಬ ನೀಟಾಗಿತ್ತು. ಹಾಗಾಗಿ ಈಗ ನಾವು ಅಲ್ಲಿ ಒಂದು ದೇವಿಯ ಒಂದು ಕಳಸ ಸ್ಥಾಪನೆಯನ್ನು ಮಾಡಿ ದೇವಿಗೆ ಎಲ್ಲ ಅಲಂಕಾರವನ್ನು ಮಾಡಿಬಿಟ್ಟು ಅಲ್ಲೇ ನಾವು ಪೂಜೆ ಮಾಡೋದಕ್ಕೋಸ್ಕರ ರೆಡಿ ಮಾಡ್ಕೊಂಡ್ವಿ ಫ್ರೆಂಡ್ಸ್.
ತುಂಬ ಚೆನ್ನಾಗಿದೆ ಮುಡುಪ್ತೆರೆಯನ್ನು ಕೂಡ. ನೀರು ಕೂಡ ತುಂಬ ತಿಳಿಯಾಗಿತ್ತು. ಹಾಗೆಯೇ ಜಾಸ್ತಿ ಏನೂ ಆಳ ಇರಲಿಲ್ಲ. ಹಾಗಾಗಿ ಅಲ್ಲಿ ನಾವು ತುಂಬ ಸುಲಭವಾಗಿ ಸ್ನಾನವನ್ನು ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ನೀರಿಂದ ಈಚೆ ಎದ್ದು ಬರೋದಕ್ಕೆ ಮನಸ್ಸಾಗ್ತಾ ಇರಲಿಲ್ಲ. ಆದರೆ ಸೂರ್ಯ ಹುಟ್ಟೋದಕ್ಕೂ ಮುಂಚೆಯೇ ನಾವು ಕಳಸ ಸ್ಥಾಪನೆಯನ್ನು ಮಾಡಿ ಪೂಜೆಗೆ ಶುರು ಮಾಡಬೇಕಾಗಿತ್ತು. ಹಾಗಾಗಿ ನಾವು ಅಲ್ಲಿಂದ ಬೇಗ ಹೊರಟ್ವಿ.
ಸ್ನಾನ ಮಾಡ್ಕೊಂಡು ಬಂದಿದ್ದಾಯ್ತು. ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದೀವಿ.
ಈಗ ಮಾಘ ಸ್ನಾನ ಮಾಡ್ಕೊಂಡು ಬಂದಿದ್ದಾಯ್ತು. ಈಗ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದೀವಿ. ಈಗ ಪೂಜೆ ಮಾಡ್ತೀವಿ. ಮಾಘ ಗೌರಿ ಪೂಜೆ ಇದು ಕಾವೇರಿ ನದಿ ತಟದಲ್ಲಿ ಮಾಡ್ತಾ ಇದ್ದೀವಿ ಪೂಜೆ.
ಆ, ಅಲ್ಲಿ
ಓಕೆನಾ?
ಯಾವ್ಯಾವ ನದಿಗಳು ಸೇರಿತಕ್ಕಲ್ಲಿ?
ಅಲ್ಲಿ ಕಾವೇರಿ, ಕಬಿನಿ, ಸ್ಫಟಿಕ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ದೀವಿ. ಮುಡುಕುತೊರೆನಲ್ಲಿ ಬಂದು ಪೂಜೆ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದರೆ ಅಲ್ಲಿ ತುಂಬ ರಶ್ ಇದೆ, ಪೂಜೆ ಮಾಡೋದಕ್ಕೆ ಜಾಗ ಇಲ್ಲ.
ಹೌದು,
ಅದರಿಂದ ಮುಡುಕುತೊರೆನಲ್ಲಿ ಬಂದು ಕಾವೇರಿ ನದಿ ದ ದಡದಲ್ಲಿ ಪೂಜೆ ಮಾಡ್ತಾ ಇದ್ದೀವಿ.
ಇಲ್ಲಿನೂ ಕೂಡ ತುಂಬಾ ಚೆನ್ನಾಗಿ ಜಾಗ ಇದೆ, ಎಲ್ಲ ಮೆಟ್ಲುಗಳೆಲ್ಲನೂ ಕೂಡ ಇದೆ.
ತುಂಬ ಚೆನ್ನಾಗಿದೆ.
ಹಾಗಾಗಿ ಇಲ್ಲಿ ತುಂಬಾ ಚೆನ್ನಾಗಿ ನೋಡಿ, ಇಲ್ಲೆಲ್ಲ ಮೆಟ್ಲು ಇರೋದ್ರಿಂದ ಪೂಜೆ ಮಾಡೋದಕ್ಕೆ ತುಂಬಾ ಸೌಲಭ್ಯ ಇರೋದ್ರಿಂದ ಇಲ್ಲಿ ಇವತ್ತಿನ ದಿವಸ ನಾವು ಪೂಜೆಯನ್ನ ಮಾಡ್ತಾ ಇದ್ದೀವಿ.
ಮುಡುಕುತೊರೆ ಹೇಳಿದ್ನಲ್ಲ ನಾನೇನು ಮರೆಯಲ್ಲ ಗೀತಾ.
ಈಗ ಅಲಂಕಾರ ಎಲ್ಲ ಮುಗೀತು. ಸೂ ಸೂರ್ಯನೂ ಕೂಡ ಹುಟ್ಟುತ್ತಾ ಇದ್ದಾನೆ. ಒಂದು ಕಡೆಗೆ ಸೂರ್ಯ ಹುಟ್ಟುತ್ತಾ ಇದ್ದಾನೆ, ಇನ್ನೊಂದು ಕಡೆಗೆ ಚಂದ್ರ ಮುಳುಗಿದ್ದಾಯಿತು. ಈಗ ಪೂಜೆ ಎಲ್ಲನೂ ಕೂಡ ನಾವು ಶಾಸ್ತ್ರೋಕ್ತವಾಗಿ ನದಿ ದಡದಲ್ಲಿ ಇವಾಗ ಗೌರಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿ, ಗೌರಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡಿ, ಗೌರಿಯನ್ನು ಆವಾಹನೆ ಮಾಡಿಬಿಟ್ಟು ಎಲ್ಲ ಒಂದು ಪೂಜಾ ವಿಧಿವಿಧಾನವನ್ನು ಇಲ್ಲಿ ಮಾಡಿದ್ವಿ ಫ್ರೆಂಡ್ಸ್. ಈ ಒಂದು ಮಾಘ ಸ್ನಾನದ ಮಹಿಮೆ ಏನು ಅಂತಂದರೆ, ಮನುಷ್ಯ ಆಗಿ ಹುಟ್ಟಿದ ಮೇಲೆ ತಿಳಿದೋ ತಿಳಿದೆಯೋ ನಮ್ಮ ಜೀವನದಲ್ಲಿ ನಾವು ಒಂದಿಲ್ಲ ಒಂದು ನಮ್ಮಿಂದ ಪಾಪ ಕಾರ್ಯ ನಡೆದೇ ನಡೆದಿರುತ್ತೆ, ಅದು ನಮಗೆ ಗೊತ್ತಾಗಿರಲ್ಲ. ಹಾಗಾಗಿ ನಾವು ಈ ಒಂದು ಮಾಘ ಮಾಸದಲ್ಲಿ ಮಾಘ ಸ್ನಾನವನ್ನು ಮಾಡಿದರೆ ನಮಗೆ ತಿಳಿದು ತಿಳಿದೆಯೋ ಮಾಡಿದಂಥ ಪಾಪ ಪರಿಹಾರವಾಗುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇಲ್ಲಿ ಇರೋದ್ರಿಂದ ಈ ಒಂದು ಮಾಘ ಸ್ನಾನದ ಒಂದು ಭಾಗ್ಯವನ್ನು ನಾವು ಪಡ್ಕೋಬೇಕು ಫ್ರೆಂಡ್ಸ್. ಹಾಗೆಯೇ ಇವಾಗ ಇಲ್ಲಿ ತಾಯಿ ಗೌರಿಯ ಒಂದು ಪ್ರ ಕಳಸವನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಗೌರಿಯ ಆವಾಹನೆ ಮಾಡಿಬಿಟ್ಟು ಈಗ ಗೌರಿ ಪೂಜೆಯನ್ನು ಶುರು ಮಾಡ್ತಾ ಇದ್ದೀವಿ ನೋಡಿ. ಯಾರಿಗೆಲ್ಲ ಬೆಳಗ್ಗೆ ಮಾಘ ಮಾಸದ ಒಂದು ಚಳಿಯಲ್ಲಿ ಸ್ನಾನ ಮಾಡೋದಕ್ಕೆ ಆಗೋದಿಲ್ಲ ಅಂತಾರೋ ಅಂಥವ್ರನ್ನನ್ನು ಕೂಡ ನಾವು ಒತ್ತಾಯವಾಗಿ ಸ್ನಾನ ಮಾಡಿಸಿದ್ರು ಕೂಡ ಅದರ ಪುಣ್ಯದ ಫಲವು ಕೂಡ ನಮಗೆ ಸಿಗುತ್ತೆ ಅಂತ ಪುರಾಣದಲ್ಲೇ ಹೇಳಿದೆ ಫ್ರೆಂಡ್ಸ್. ಕಥೆಯನ್ನು ಕೇಳಿ.
ಪುರಾಣಗಳು ಸುಲಭವಾಗಿ ಕಥಾರೂಪದಲ್ಲಿರುತ್ತೆ. ಇಂಥ ಪುರಾಣಗಳಲ್ಲಿ ಸ್ಕಂದ ಪುರಾಣವನ್ನು ಮಾಘ ಮಾಸದ ಮಹಾತ್ಮೆಯನ್ನು ಈ ಪುರಾಣದಲ್ಲಿ ಹೇಳಲಾಗಿದೆ. ಮಾಘ ಮಾಸದ ಮಹಾತ್ಮೆಯನ್ನು ತಿಳಿಸುವುದೇ ಮಾಘ ಪುರಾಣ. ಈ ಮಹಾತ್ಮೆಯನ್ನು ಸರ್ವಮಂಗಳೆಯೂ ಪರ್ವತರಾಜನ ಮಗಳೂ ಆದ ಪಾರ್ವತಿಯು ಕೈಲಾಸಾಧಿಪತಿಯು ಎಲ್ಲ ಜೀವಗಳಲ್ಲೂ ದಯಾಮಯನೂ ಆದ ಈಶ್ವರನಿಂದ ಕೇಳಿ ತಿಳಿದಳು. ಮಹಾ ಮಹೇಶ್ವರನು ತನ್ನ ಸತಿ ಗಿರಿಜೆಗೆ ಮಾಘಮಾಸದ ಮಹಾತ್ಮೆಯನ್ನು, ಮಾಘಪುರಾಣದ ಹಿರಿಮೆಯನ್ನು, ಮಾಘ ಸ್ನಾನದ ಫಲಗಳನ್ನು ಸವಿಸ್ತಾರವಾಗಿ ಹೇಳಿದರು. ಶಂಕರನು ಪಾರ್ವತಿಗೆ ಮಾಘಮಾಸದ ಮಹಾತ್ಮೆಯನ್ನು ಶ್ರದ್ಧಾ ಭಕ್ತಿಗಳಿಂದ ಕೇಳಬೇಕೆಂದು ಹೇಳಿದಾಗ ಪಾರ್ವತಿ ಪರಮೇಶ್ವರನ ಸವಿನುಡಿಗಳನ್ನು ಕೇಳಲು ಕುತೂಹಲ ತೋರಿದಳು. ಮಾಘ ಮಾಸದಲ್ಲಿ ಮಕರ ಸಂಕ್ರಮಣ ಮೊದಲುಗೊಂಡು ಕುಂಭ ಸಂಕ್ರಮಣದವರೆಗೆ ಮಾಘ ಶುಕ್ಲ ಪಾಡ್ಯದಿಂದ ಮಾಘ ಬಹುಳ ಅಮಾವಾಸ್ಯೆಗಾಗಲಿ ಬೆಳಗ್ಗೆ ಸೂರ್ಯೋದಯವಾಗುತ್ತಿರುವಾಗ ಪ್ರತಿಯೊಬ್ಬನೂ ಸ್ತ್ರೀ ಪುರುಷರೆನ್ನದೇ ಸ್ನಾನವನ್ನು ಆಚರಿಸುವುದು ಶ್ರೇಯಸ್ಕರ. ಸೂರ್ಯೋದಯದ ಬಳಿಕ ಮಾಡುವ ಸ್ನಾನ ವ್ರತವಾಗುವುದಿಲ್ಲ. ಈ ತಿಂಗಳಲ್ಲಿ ಸೂರ್ಯೋದಯ ಕಾಲದಲ್ಲಿ ನದಿ ಜಲಗಳೆಲ್ಲ ಪವಿತ್ರವಾಗಿರುತ್ತದೆ. ನದಿ ಸ್ನಾನ ಮಹಾಶುಭಕರ. ಗಂಗೆ, ಸರಸ್ವತಿ, ಯಮುನಾ ನದಿಗಳ ಸಂಗಮವಾಗಿರುವ ಸ್ಥಳವಾದ ಪ್ರಯಾಗದಲ್ಲಿ ಮಾಡಿದ ಸ್ನಾನ ಕೋಟಿ ಫಲವನ್ನು ಕೊಡುವುದು. ಗಂಗಾ ಸ್ನಾನ ಶುಭಕರ. ಕೆರೆ ಕಾಲುವೆಗಳಲ್ಲಿಯೂ ಸ್ನಾನ ಮಾಡಬಹುದು. ಶಕ್ಯವಿಲ್ಲದವರು ಮನೆಯಲ್ಲಿ ಒಂದು ವೇಳೆ
ಶ್ರೀಮಾತ್ರೇ ನಮಃ. ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ಸಿಂಹಾಸನೇಶ್ವರಿ ಚಿದಗ್ನಿಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ ರಾಗಸ್ವರೂಪ ಪಾಷಾಢ್ಯ ಕ್ರೋಧಾಕಾರಾಂಕುಶೋಜ್ವಲ ಮನೋರೂಪೇಶು ಕೋದಂಡ ಪಂಚಸನ್ಮಾತ್ರಸಾಯಕ ನಿಜಾರುಣ ಪ್ರಭಾಪೂರ ಮಧ್ಯ ಬ್ರಹ್ಮಾಂಡ ಮಂಡಲ ಚಂಪಕ.
ಗೌರಿಯ ಸಂಪೂರ್ಣವಾದ ಒಂದು ವ್ರತ ಪೂಜೆ ಎಲ್ಲನೂ ಕೂಡ ಮುಗಿಸ್ಬಿಟ್ಟು ಲಲಿತ ಸಹಸ್ರನಾಮವನ್ನು ಕೂಡ ಓದಿದ್ವಿ. ಲಲಿತ ಸಹಸ್ರನಾಮ ಓದಿದಾಗಿದ ನಂತರ ಎಲ್ಲರೂ ಕೂಡ ತಾಯಿಗೆ ಮಹಾಮಂಗಳಾರತಿಯನ್ನು ಕೂಡ ಮಾಡಿದ್ವಿ ಫ್ರೆಂಡ್ಸ್. ಮಹಾಮಂಗಳಾರತಿ ಆಗಿದ ನಂತರ ಎಲ್ಲರೂ ಸೇರಿಬಿಟ್ಟು ಇವಾಗ ಗಂಗಾ ಮಾತೆಗೆ ಪೂಜೆಯನ್ನು ಮಾಡೋದಕ್ಕೋಸ್ಕರ ಇಲ್ಲಿ ಗಂಗೆ ಪೂಜೆಯನ್ನು ಮಾಡೋದಕ್ಕೆ ರೆಡಿಯನ್ನು ಮಾಡಿಕೊಂಡ್ವಿ ಫ್ರೆಂಡ್ಸ್. ದೇವರಿಗೆ ಮಂಗಳಾರತಿ, ಪೂಜೆ, ಕಡ್ಡಿ ಕರ್ಪೂರ ಅದೆಲ್ಲ ಆದ ನಂತರ ನದಿಯಲ್ಲಿ ಗಂಗಾ ಮಾತೆಗೆ ಒಂದು ಕುಂಕುಮ ಅರ್ಶಿಣವನ್ನು ಹಚ್ಚಿ ಹಾಕಿಬಿಟ್ಟು ಆ ಗಂಗಾ ಮಾತೆಗೂ ಕೂಡ ಪೂಜೆಯನ್ನು ಮಾಡಿದ್ವಿ. ಇಲ್ಲಿ ಮುಡುಪ್ತೆರೆಯ ಒಂದು ಈ ಒಂದು ನದಿಯ ಮಹತ್ವ ಏನು ಅಂದರೆ, ಏನೇ ಒಂದು ನೀವು ಹರಕೆಯನ್ನು ಮಾಡಿಕೊಂಡು ಮುಡುಪನ್ನು ಕಟ್ಟಿ ಈ ಒಂದು ನದಿಯಲ್ಲಿ ಹಾಕಿದಾಗ ನಿಮ್ಮ ಇಷ್ಟಾರ್ಥಗಳೆಲ್ಲನೂ ಕೂಡ ನೆರವೇರುತ್ತೆ ಅನ್ನೋ ಒಂದು ಅರ್ಥದಿಂದ ಈ ಒಂದು ಊರಿಗೆ, ಈ ಒಂದು ನದಿಗೆ ಮುಡುಪ್ತೆರೆ ಅನ್ನೋ ಒಂದು ಹೆಸರು ಬಂದಿದೆ ಫ್ರೆಂಡ್ಸ್. ಈಗ ಗಂಗಾ ಮಾತೆಗೆ ಪೂಜೆಯನ್ನು ಮಾಡಿ ಹೂವಿನ ಮೇಲೆ ಒಂದು ಕರ್ಪೂರವನ್ನು ಇಟ್ಬಿಟ್ಟು ಗಂಗಾ ಮಾತೆಗೆ ಈ ಒಂದು ಕರ್ಪೂರದ ಆರತಿಯನ್ನು ಅರ್ಪಿಸ್ತಾ ಇದ್ದೀವಿ ನೋಡಿ.
ಇಷ್ಟು ಪೂಜೆ ಎಲ್ಲ ನಾವು ಮುಗಿಯೋಷ್ಟರೊಳಗಡೆನೇ ಸೂರ್ಯ ಉದಯ ಆದ. ಸೂರ್ಯ ಉದಯ ಆಗಿದ ನಂತರ ಪೂಜೆನ ಸಂಪೂರ್ಣವಾಗಿ ಮುಗಿಸಿ ಆಮೇಲೆ ನಾವು ಮುತ್ತೈದೆಯರನ್ನೆಲ್ಲರನ್ನು ಕೂಡ ಕರೆದು ಅವರ ಕಾಲುಗಳನ್ನೆಲ್ಲ ತೊಳೆದು, ಮ ಅಂದರೆ ನಮಗಿನ್ನ ಸಣ್ಣ ಇರೋ ಅಂಥವ್ರು, ಅಂದರೆ ಚಿಕ್ಕವರು ಇರೋ ಅಂಥವ್ರು ಆ ಒಂದು ಮುತ್ತೈದೆಯರ ಕಾಲನ್ನು ತೊಳೆದು ಪೂಜೆಯನ್ನು ಮಾಡಿಬಿಟ್ಟು ಅವರ ಮಡಿಲನ್ನು ತುಂಬಿಸ್ತಾರೆ. ನಾವು ಕೂಡ ನಮಗಿಂತ ದೊಡ್ಡವ್ರು ಯಾರ್ಯಾರಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಕಾಲಿಗೆ ನಮಸ್ಕಾರವನ್ನು ಮಾಡಿಬಿಟ್ಟು ಅವರ ಆಶೀರ್ವಾದವನ್ನು ಪಡ್ಕೊಳ್ತೀವಿ ಫ್ರೆಂಡ್ಸ್. ಪ್ರತಿ ವರ್ಷವೂ ಕೂಡ ನಾವು ಮಾಘ ಮಾಸಕ್ಕೆ ಈ ಥರ ಒಂದು ಮಾಘ ಸ್ನಾನಕ್ಕೆ ಹೋಗ್ಬಿಟ್ಟು ನದಿ ದಡದಲ್ಲಿ ಈ ಒಂದು ಪೂಜೆಯನ್ನು ಮಾಡಿ ಮುತ್ತೈದೆಯರ ಒಂದು ಆಶೀರ್ವಾದವನ್ನು ಪಡ್ಕೊಳ್ತೀವಿ. ನಿಜಕ್ಕೂ ಈ ಒಂದು ಮಾಘ ಮಾಸ ಹೇಳಬೇಕು ಅಂದರೆ ತುಂಬಾ ಪುಣ್ಯವಾದಂಥ, ಹಾಗೆಯೇ ಪುಣ್ಯದ ಫಲ ಪಡ್ಕೊಳ್ಳೋವಂಥ ಶ್ರೇಷ್ಠವಾದಂಥ ಮಾಸ ಅಂತಲೇ ಹೇಳಬೇಕು ಫ್ರೆಂಡ್ಸ್. ಈಗಾಗಲೇ ನೋಡಿ ಸೂರ್ಯ ಉದಯ ಆಗಿದ್ದಾನೆ, ಬೆಳಕೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಕೂಡ ಈ ಸಲ ಕುಂಭಮೇಳಕ್ಕೆ ಟಿ ನರಸೀಪುರಕ್ಕೆ ಹೋಗಿರೋದ್ರಿಂದ ಇಲ್ಲಿ ಅಷ್ಟೊಂದು ಜನ ಯಾರೂ ಇಲ್ಲ, ಜನ ಎಲ್ಲ ಸ್ವಲ್ಪ ಕಮ್ಮಿ ಇರೋದ್ರಿಂದ ನಮಗೆ ಇಲ್ಲಿ ತುಂಬಾ ಚೆನ್ನಾಗಿ ಪೂಜೆ ಮಾಡೋದಕ್ಕೆ ಜಾಗ ಸಿಕ್ತು. ತುಂಬ ಸಮಾಧಾನವಾಗಿ ಭಕ್ತಿಯಿಂದ ತುಂಬ ಚೆನ್ನಾಗಿ ಪೂಜೆ ಎಲ್ಲನೂ ಕೂಡ ಚೆನ್ನಾಗಿ ನೆರವೇರ್ತು ಫ್ರೆಂಡ್ಸ್. ಇಲ್ಲಿ ನೋಡಿ ನಮ್ಮ ಫ್ರೆಂಡ್ ಮಕ್ಕಳು, ಮಗಳು ಹಾಗೆ ಸೊಸೆ ಅವರಿಬ್ಬರು ಕೂಡ ಚಿಕ್ಕವರು, ಅವರೇ ಈ ವ್ರತವನ್ನು ಮಾಡಿರೋದು. ಮೊದಲೆಲ್ಲನೂ ಕೂಡ ನಮ್ಮ ಫ್ರೆಂಡ್ ಮಾಡ್ತಾಯಿದ್ರು, ಇವಾಗ ಮಗಳು ಹಾಗೂ ಸೊಸೆ ಕೈಯಿಂದ ಈ ವ್ರತವನ್ನು ಮಾಡಿಸ್ತಾರೆ. ನಾವುಗಳು ಕೂಡ ಎಲ್ಲ ಮುತ್ತೈದೆಯರಿಗೆ ತಾಂಬೂಲವನ್ನೆಲ್ಲನೂ ಕೂಡ ತಗೊಂಡು ಹೋಗಿರ್ತೀವಿ. ಅಲ್ಲಿ ನದಿ ಹತ್ರ ಬಂದಿರೋ ಅಂಥ ಮುತ್ತೈದೆಯರನ್ನೆಲ್ಲರನ್ನೂ ಕರೆದ್ಬಿಟ್ಟು ಅವ್ರಿಗೆಲ್ಲರಿಗೂ ಕೂಡ ನಾವು ಕುಂಕುಮ ಅರಿಶಿನ ನಾವು ತಂದಿರೋ ಅಂಥ ತಾಂಬೂಲವನ್ನು ಕೊಟ್ಟು ಅವರ ಕೈಯಿಂದ ಒಂದು ಆಶೀರ್ವಾದವನ್ನು ಪಡ್ಕೊಳ್ತೀವಿ ಫ್ರೆಂಡ್ಸ್. ನದಿ ತ ದಡದಲ್ಲೇ ತೀರದಲ್ಲೇ ಈ ಒಂದು ಪೂಜೆ ಮಾಡಬೇಕು ಅಂತ ಏನೂ ಅಲ್ಲ. ನೀವು ಮನೆಗಳಲ್ಲಿನೂ ಕೂಡ ಮಾಘ ಮಾಸದಲ್ಲಿ ಬೆಳಗ್ಗೆ ಬೇಗ ಎದ್ದು ಕನಿಷ್ಠ ಪಕ್ಷ ಒಂದು ಐದು ಜನ ಮುತ್ತೈದೆಯರಿಗಾದರೂ ನೀವು ಮಡ್ಲನ್ನು ತುಂಬಿಸಿದ್ರೆ, ಕುಂಕುಮವನ್ನು ಕೊಟ್ ಕೊಟ್ಟರೆ ಅದರ ಪುಣ್ಯದ ಫಲ ನಿಮಗೆ ತುಂಬ ಚೆನ್ನಾಗಿ ಸಿಗುತ್ತೆ ಅಂತ ಕೂಡ ಹೇಳ್ಬೋದು ಫ್ರೆಂಡ್ಸ್. ಈ ಕಾರಣಾಂತರಗಳಿಂದ ಸುಮಾರು ಸಲ ಎಲ್ಲರಿಗೂ ಕೂಡ ಮಾಘ ಸ್ನಾನಕ್ಕೆ ಮಾಘ ಮಾಸಕ್ಕೆ ಹೋಗೋದಕ್ಕಾಗೋದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ನಾವು ಮನೆಯಲ್ಲೇ ಮಾಡ್ಬೋದು, ಇಲ್ಲ ಮನೆ ಹತ್ತಿರ ಯಾವುದಾದ್ರೂ ಒಂದು ದೇವಸ್ಥಾನ ಇದ್ದರೆ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಬಂದಿರತಕ್ಕಂಥ ಮುತ್ತೈದೆಯರಿಗೆ ನಾವು ಕುಂಕುಮವನ್ನು ಕೊಡ್ಬೋದು ಫ್ರೆಂಡ್ಸ್. ಎಲ್ಲ ಮಾಸಗಳಲ್ಲಿ ಅತಿ ಶ್ರೇಷ್ಠವಾದಂಥ ಮಾಸ ಮಾಘ ಮಾಸ ಅಂತಲೇ ಒಂದು ಪುರಾಣಗಳಲ್ಲಿನೂ ಕೂಡ ಹೇಳಲಾಗಿದೆ. ಈ ಒಂದು Kumbh Mela, ಕುಂಭ ಸ್ನಾನ ಯಾಕೆ ಮಾಡಬೇಕು ಅಂತ ಹೇಳಿಬಿಟ್ಟು ಹೇಳ್ತಾರೆ ಅಂದರೆ, ಸಾಗರ ಮಂಥನ ನಡೆದಾಗ ದೇವತೆಗಳಿಗೂ ಹಾಗೂ ರಾಕ್ಷಸರಿಗೂ ಯುದ್ಧವಾದಂಥ ಸಮಯದಲ್ಲಿ ಆ ಒಂದು ಅಮೃತ ಕಳಶದಿಂದ ಬಿದ್ದಂಥ ಒಂದು ಡ್ರಾಪ್ ಅಮೃತ ಈ ಒಂದು ತ್ರಿವೇಣಿ ಸಂಗಮದಲ್ಲಿ ಬಿದ್ದಿರೋ ಕಾರಣದಿಂದ ಮಾಘ ಸ್ನಾನ ಹಾಗೂ ಕುಂಭ ಸ್ನಾನ ಮಾಡಬೇಕು ಅನ್ನೋ ಒಂದು ಅರ್ಥ ಇಲ್ಲಿದೆ ಫ್ರೆಂಡ್ಸ್. ಈ ಮುಡುಪುತೆರೆನಲ್ಲಿ ದಡದಲ್ಲಿ ಇರುವಂಥ ದೇವಸ್ಥಾನ ಬಂದು ಶ್ರೀ ಭ್ರಮರಾಂಬಿಕಾ ದೇವಿ ಮಲ್ಲಿಕಾರ್ಜುನ ಸಮೇತ ಇಲ್ಲಿ ನೆಲೆಸಿರುವಂಥ ದೇವರು. ಬೆಟ್ಟದ ಮೇಲಿಂದ ನಿಂತು ನೋಡಿದಾಗ ನೋಡಿ Triveni Sangam ಯಾವ ಥರ ಕಾಣುತ್ತೆ ಅಂತ, ಎಷ್ಟು ಮನೋಹರವಾಗಿದೆ ಈ ಒಂದು ನೋಟ. ನದಿ, ಕಾಡು ಹಾಗೆ ಗಿಡಗಳು ಎಲ್ಲನೂ ಕೂಡ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ. ಈ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಆಗ್ತಾ ಇರೋ ಕಾರಣದಿಂದ ದೇವರ ವಿಗ್ರಹವನ್ನು ಒಂದು ಇರುವಂಥ ಜಾಗದಲ್ಲೇ ಇಟ್ಟಿದ್ದಾರೆ. ಅಲ್ಲಿ ದೇವಸ್ಥಾನ ಇನ್ನೂ ಕಟ್ತಾ ಇದ್ದಾರೆ. ಅಷ್ಟು ದರ್ಶನವನ್ನು ಮುಗಿಸ್ಕೊಂಡು ನಾವು ಬಂದ್ವಿ ಫ್ರೆಂಡ್ಸ್. ಇನ್ನು ಮುಂದಕ್ಕೆ ಯಾವ ಒಂದು ದೇವಸ್ಥಾನಕ್ಕೆ ಹೊರಟಿದ್ದೀವಿ ಅಂತ ನಾನು ಇನ್ನೊಂದು ವಿಡಿಯೋನಲ್ಲಿ ತೋರಿಸ್ತೀನಿ. ಎಲ್ಲನೂ ಕೂಡ ಇದರಲ್ಲೇ ಕವರ್ ಮಾಡೋಕ್ಕೆ ಹೋದರೆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ, ನಿಮಗೂ ತುಂಬ ಕೂಡ ತುಂಬ ಬೇಜಾರಾಗುತ್ತೆ ಎಷ್ಟೊತ್ತವರೆಗೂ ನೋಡೋದು ಅಂತ. ಹಾಗಾಗಿ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಾಧ್ಯವಾದರೆ ನೀವು ಕೂಡ ಈ ಒಂದು ತ್ರಿವೇಣಿ ಸಂಗಮದ ಮಾಘ ಸ್ನಾನವನ್ನು ಮಾಡಿ ಪುಣ್ಯವನ್ನು ಪಡ್ಕೊಳ್ಳಿ ಫ್ರೆಂಡ್ಸ್. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.